ಆಮೇಲೆ ಸುಸ್ತಾಗಿ ಹಿಂಗೆ ನಡ್ಕೋತಾ ಇದೆ, ಸ್ವಲ್ಪ ಅಳ್ಳಾಡ್ತಿದ್ದಕ್ಕೆ d k shivakumar ಕುಡಿದ್ಬಿಟ್ಟು ಅಳ್ಳಾಡ್ತಾವನೆ ಅಂತ ಕೂಡ ಬೇಕಾದಷ್ಟು ಮಾತಾಡಿದ್ರು. ಇವಕ್ಕೆಲ್ಲ ಜಗ್ಗೋನಲ್ಲ ನಾನು, ಅದು ಬೇರೆ ವಿಚಾರ, ಟೀಕೆಗಳಿಗೆಲ್ಲ ಮಾಡೋನಲ್ಲ. ಆ ಸಂದರ್ಭ ಅಲ್ಲಿ ಟರ್ನಿಂಗ್ ಹಂಗಿದೆ, ಇಡೀ ರಾತ್ರಿ ಎಲ್ಲ ಕಷ್ಟಪಟ್ಟು ಮಾಡಿ ಹೆಜ್ಜೆ ಹಾಕ್ಬೇಕಾದ್ರೆ ನಾನು ಸ್ವಲ್ಪ ಅಳ್ಳಾಡಿದ್ದೀನಿ ನಾನು, ಇಲ್ಲ ಅಂತ ಅಲ್ಲ. ಏನು ಮಧ್ಯಾಹ್ನನೇ ನಾನು ಕುಡಿಬೇಕು ಅಂತ ಏನು ಅಂತ ಚಟ ನನಗೇನಿಲ್ಲ. ಏನು ಯಾರೋ ಪಾಪ ಅವರು ಟೀಕೆ ಮಾಡ್ತಾರೆ, ಇರಲಿ ಮಾಡಲಿ, ಅದಕ್ಕೆ ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿದೆ. ಮಾಡಿ ಕೊನೆಗೆ ಬೆಂಗಳೂರಿಗೆ ಬಂದು ಫಸ್ಟ್ ನಿಲ್ಲಿಸ್ತು, ತಿರ್ಗಾ ಅದಾದ್ಮೇಲೆ ಇನ್ನೊಂದು ವಾರನೋ ಹತ್ತು ದಿನ ಆದಮೇಲೆ ತಿರ್ಗಾ ಆ ರಾಮನಗರದಿಂದ ತಿರ್ಗಾ ಶುರು ಮಾಡಿಸ್ತು. ಶುರು ಮಾಡಿದ್ದೇವೆ, ಬಂದು ಬೆಂಗಳೂರಿಗೆ ತಲುಪಿದ್ದೇವೆ. ಯಾರಿಗೋಸ್ಕರ? ಈ ರಾಜ್ಯದ ರೈತರಿಗೋಸ್ಕರ. ನಮ್ಮ ಏನು ನಮ್ಮ ಹೋರಾಟ, ಈ ನೀರಿನ ಹೆಜ್ಜೆಯ ಹೋರಾಟ ಏಂತಕ್ಕೆ ಬೇಕು ಅಂತ ಅಂದ್ರೆ, ನಮ್ಮ ನೀರು ನಮ್ಮ ಹಕ್ಕು. ನಾವು ಯಾರಿಗೂ ಕೇಳ್ತಾ ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಈ ತೀರ್ಪು ಏನಿದೆಯಲ್ಲ, ನಿನ್ನೆ ಬಂದಂತ ಐತಿಹಾಸಿಕವಾದಂಥ ತೀರ್ಪು, ಇದನ್ನ ಹೆಂಗ್ ತಗೋ ಹೆಂಗೆ ನೀರು ಆಗಿದೆ, ನೀರು ತೀರ್ಪು ಬಂದಿದೆ ಅಂತ ನನಗೆ ಗೊತ್ತು, ಮುಖ್ಯಮಂತ್ರಿಗಳಿಗೆ ಗೊತ್ತು, ನಮ್ಮ ಅಡ್ವೊಕೇಟ್ ಜನರಲ್ ಗೊತ್ತು, ಮತ್ತು ಕೆಲವ್ರಿಗೆ ಮಾತ್ರ ಗೊತ್ತು ಇದನ್ನ ಯಾವ ರೀತಿ ನನ್ನ ಶ್ರಮ, ನಮ್ಮ ದಿಕ್ಕು, ಆಲೋಚನೆ ಯಾವರಲ್ಲಿ ಈ ತೀರ್ಪು ನಮಗೆ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ ಅಂತಂದ್ರೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಅನ್ನೋದಕ್ಕೆ ಇದೆ. ನಾನು ಕೆಲವು ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿ ಮಾಡಿದೆ, ಫಸ್ಟು ಕಾವೇರಿ ಆರತಿ ಅಂತ ಮಾಡಿದೆ. ಏನು ಕೆಲವರು ಪರ ಬರೆದ್ರು, ಕೆಲವರು ವಿರೋಧ ಬರೆದ್ರು, ಕೆಲವರು ಟೀಕೆ ಮಾಡಿದ್ರು. ಈ ಮಧ್ಯದಲ್ಲಿ ಕಾವೇರಿ ಆರತಿ ಮಾಡಬೇಕು ಅಂತ ಅದೊಂದು ಘೋಷಣೆ ಮಾಡಿದೆ. ಕೆಲವರು ರೈತ ಸಂಘದವರು ಬೇಕಾದಷ್ಟು ಮಾಡಿದ್ರು, ದುಡ್ಡು ಕೂಡ ನಾನು ಇಟ್ಟೆ. ಆದರೂ ನಾನು ನನ್ನ ಅಚಲವಾದಂಥ ನಿರ್ಧಾರನ ನಾನು ಬದಲಾವಣೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಎಷ್ಟೇ ಟೀಕೆ ಮಾಡಿದ್ರು ನನ್ನ ಕೆಲಸ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೆ. ಪ್ರಾರ್ಥನೆ ಮಾಡೋಕ್ಕೆ ಯಾರಿಗೆ ಪರ್ಮಿಷನ್ ಬೇಕು? ಪ್ರಾರ್ಥನೆ ಮಾಡೋಕ್ಕೆ ಎಲ್ಲರೂ ಅವ್ರವ್ರು ಪ್ರಾರ್ಥನೆ ಮಾಡ್ತಾರೆ. ನೀವೆಲ್ಲ ನಿಮ್ಮ ಮನೇಲಾರು ಪ್ರಾರ್ಥನೆ ಮಾಡ್ತೀರಿ. ಕೆಲವರು ದೇವಸ್ಥಾನ ರೋಡಲ್ಲಿ ಹೋಗ್ತಾ ಇರ್ತೀರಿ, ದೇವಸ್ಥಾನ ನೋಡಿದ್ರೆ ಕಾಲು ಚಪ್ಪಲಿನ ಕೆಳಗಡೆ ಕಾರಲ್ಲೇ ಬಿಟ್ಬಿಟ್ಟು ಹಿಂಗೆ ನಮಸ್ಕಾರ ಅಂತ ಹೇಳ್ತೀವಿ. ಹಂಗೆ ನನಗೆ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ. ಆ ನಂಬಿಕೆಲೇ ನೇನೆ ನನಗೆ ತೀರ್ಪನ್ನು ಇವತ್ತು ನಮಗೆ ಸಿಕ್ಕಿದೆ. ಈ ತೀರ್ಪಿನ ಶಕ್ತಿ ಬಹುಶಃ ಆಡಳಿತದ ಇರೋರ್ಗೆ ಮಾತ್ರ ಗೊತ್ತಿದೆ. ಅವ್ರೇನು ನಿನ್ನೆ ತೀರ್ಪನ್ನು ಕೊಟ್ಟಿದ್ದಾರೆ, ಇಲ್ಲೇ ಇದ್ದಾರೆ ಮೋಹನ್ ಕಾತರ್ಕಿ ಅವ್ರು ಕೇಳಿ. ನಾನು I said no, ನಿಮ್ಮ ಲ್ಯಾಂಗ್ವೇಜ್ ಬಿಡಿ, ನಿಮ್ಮ ವಿಚಾರ ಬಿಡಿ, ನಮ್ಮ ದಾಟಿಲಿ ನೀವು ವಾದ ಮಾಡಬೇಕು, ನಮ್ಮ ಡಿಸೈರಿಂಗ್ ಇದೆ, you have to take a decision, it is a government decision, ನೀವು ಇದನ್ನ ವಾದ ಮಾಡಬೇಕು ಅಂತೇಳಿ ಅವ್ರೇನೇನೋ ಬೇರೆ ವಿಚಾರಕ್ಕೆ ಹೋಗ್ತಾ ಇದ್ರು. I said ನಾವು ಫೋಕಸ್ ಇರಬೇಕು. ಈಗ ನಾವು ನೂರ ಎಪ್ಪತ್ತೇಳು ಟಿ ಎಂ ಸಿ ಕೊಡೋಕ್ಕೆ ನಮ್ದೇನು ತಕರಾರೇನಿಲ್ಲ, we are bound it, will give it. ಅದ್ರ ಮೇಲೆ ಹಿಂದೆ ಪ ಈಗಿದ್ದಂಥ ಸಿ ಜೆ ಹಿಂದೆ ಒಂದು ವರ್ಷದ ಹಿಂದೆ ಅವರು ಒಂದು ಪ್ರಶ್ನೆ ಯಾವುದೋ ಸಂದರ್ಭದಲ್ಲಿ ತಮಿಳ್ನಾಡವ್ರು ಕೇಳ್ತಾರೆ. ಏನ್ ಕೇಳ್ತಾರೆ? ಅಲ್ಲ ರೀ, ನಿಮ್ಗೆ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರು ಕೊಡ್ಬೇಕಾದ್ರೆ ನೀವ್ ಯಾಕೆ ಅವ್ರು ಡ್ಯಾಮ್ ಕಟ್ಟಕ್ಕೆ ತಕರಾರು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದು ನನ್ನ ತಲೆಯಲ್ಲೇ ಇತ್ತು. So I went and spoke to them and said, this is what he has in his mind, we are the best use of it, we have to make it ಅಂತೇಳಿ ನಾವು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಸ್ಪೆಷಲ್ ಬೆಂಚ್ ಒಂದು ಫಾರ್ಮೇಷನ್ ಆಯಿತು. They has taken a decision, the court has nothing to take a decision. ಅವ್ರಿಗೆ ನೂರ ಎಪ್ಪತ್ತೇಳು ಟಿ ಎಂ ಸಿ ಕೊಡಬೇಕು, ನೀವು ಅವ್ರು ಕೊಡಿ, ನಿಮ್ಮ ಡ್ಯೂಟಿನ ಮಿಕ್ಕಿದ್ದು ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ತೀರ್ಮಾನ ಮಾಡಬೇಕು ಅಂತ. ಈಗ ಏನಿದ್ರು ಹೋರಾಟ ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಏನು C W C, C W M A ಇವೆಲ್ಲ ಏನಿದೆ ಬೇರೆ ಬೇರೆ ಕ್ಲಿಯರೆನ್ಸ್ ತೆಗೆದುಕೊಂಡು ಈಗಾಗಲೇ ನಾನು ಮೇಕೆದಾಟದ ಒಂದು ಹೊಸ ಡಿವಿಷನ್ನೇ ಪ್ರಾರಂಭ ಮಾಡಿ ಆಫೀಸು ಉದ್ಘಾಟನೆ ಮಾಡಿ ರೈ ಜಮೀನನ್ನ ಆಲ್ಟ್ರೇಟ್ ಜಮೀನು ಫಾರೆಸ್ಟ್ ಎಲ್ಲೆಲ್ಲಿ ಜಮೀನು ಹೋಗ್ತದೆ ಅದಕ್ಕೆಲ್ಲ ನಮ್ಮ ರೆವಿನ್ಯೂ ಜಮೀನನ್ನ ಎಲ್ಲೆಲ್ಲಿ ಕೊಡಬೇಕು ಆಲ್ಟ್ರೇಟ್ ಅಂತೇಳಿ ಅದು ಕೂಡ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೇವೆ. ಹಿಂದೆ ಡಿ ಪಿ ಆರ್ ಮಾಡಿದ್ದು, ಆ ಡಿ ಪಿ ಆರ್ ಕೂಡ ಈಗ ಎನ್ಹಾನ್ಸ್ಮೆಂಟ್ ಆಗಿದೆ, ಅದಕ್ಕೂ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕೀಯದಲ್ಲಿ ಇಚ್ಛಾಶಕ್ತಿ. ಈಗ ತುಂಗಭದ್ರಾ, ಈಗ ಇವತ್ತು ಬೆಳಗ್ಗೆ ಒಂದು ಮೀಟಿಂಗ್ ಆಯ್ತು, ಏನು ರೈತರುಗಳು ನಮ್ಗೊಂದು ಬೆಳೆ ಒಂದು ಬೆಳೆ, ಅವ್ರು ಕೇಳಿದೆ ರೈತರಿಗೆ, ನಿಮ್ಗೊಂದು ಬೆಳೆ ಬೇಕು ಒಂದು ಡ್ಯಾಮ್ ಬೇಕು, ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಬಂದಿ ಅಂತೇಳಿ. ಒಂದು ಬೆಳೆ ಕೆಲವರೆಲ್ಲ ರಾಜಕಾರಣ ಮಾಡಕ್ಕಂದ್ರು, ನೀವು ರಾಜಕಾರಣ ಮಾಡೋದಿದ್ರೆ ಇಲ್ಲಿ ಬರಕ್ ಹೋಗ್ಬಿಡಿ, ನನ್ನ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಯಾವ ಏನು ಮಾತಾಡ್ತೀರ ಅಂತ ಹೇಳ್ದಾಗ ಕೊನೆಗೆ ಎಲ್ಲರೂ ಕೂಡ ಒಪ್ಕೊಂಡು ಹೋದ್ರು. ಏನ್ರಿ ಬೋಸರಾಜ್ ಕರೆಕ್ಟಾ? ಅಲ್ಟಿಮೇಟ್ಲಿ ಅವರು ಒಪ್ಕೊಂಡು ಹೋದ್ರು. ಈಗ ನಾವು ಅದನ್ನ ಗೇಟ್ ಮಾಡಿಸ್ತಾ ಇರೋದು ಅವ್ರಿಗೋಸ್ಕರ. ಆಮೇಲೆ ಡಿಸಿಷನ್ಸ್ ಇಲ್ಲಿ ನಾವು ಒಬ್ಬರೇ ಮಾಡಲ್ಲ. ನಾನು ಚಂದ್ರಬಾಬು ನಾಯ್ಡು ಅವ್ರಿಗೆ ಐದು ಸತಿ ಫೋನ್ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ ಇಪ್ಪತ್ತೆಂಟು ಟಿ ಎಂ ಸಿ ಹೋಗ್ತಾ ಇದೆ, ನಾವು ವಾಪಸ್ಸು ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟಿವ್ ಮಾಡಬೇಕು, ನವಲೆ ಡ್ಯಾಮ್ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ಕೆಲವು ಎಮ್ ಎಲ್ ಎಸು ಬೇರೆ ಏನಾದ್ರು ಒಂದು ಡಿಸಿಷನ್ ಕೊಡಬೇಕು ಅಂತ ಕೆಲವರು ಸೆಲೆಕ್ಷನ್ ಕೊಟ್ಟಿದ್ದಾರೆ. ಅವರು ಬರಕ್ಕೆ ತರ ಇಲ್ಲ, ಯಾಕೆಂದ್ರೆ ನೀರು ಅವ್ರಿಗೆ ಹೋಗ್ತಾ ಇದೆಯಲ್ಲ. So they are not ready to cooperate on this. ಒಂದು ತುಂಗಭದ್ರಾದ ಈ ರೀತಿ, ಒಂದು ಕಾವೇರಿ ಏನ್ ತೀರ್ಪಿದೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಇನ್ನೊಂದು ಕೃಷ್ಣದು ಏನ್ ಅವಾರ್ಡ್ ಆಗಿದೆ, ಅವಾರ್ಡ್ ಎರಡ್ ಸಾವಿರದ ಹತ್ತರಲ್ಲಿ ಆಯ್ತು, ಹದಿಮೂರು ಆಯ್ತು, ಇವತ್ತವರೆಗೂ ನಮಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಕ್ ಬಂದಿಲ್ಲ. ಅವತ್ತು ಮಾ ಇದು ಮಹಾರಾಷ್ಟ್ರ ಅವ್ರು ಒಪ್ಕೊಳ್ತಾರೆ, ಈಗ ಬಂದು ತೆಲಂಗಾಣ ಅವರು ಆಂಧ್ರ ಅವರಿಗಾಗಲೇ ನಾವು ಸುಪ್ರೀಂ ಕೋರ್ಟ್ಗೆ ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ ಅವರು ಒಂದು ಅಬ್ಜೆಕ್ಷನ್ ಹಾಕಿ ನಿಂತಿದ್ದಾರೆ. ಇನ್ನೊಂದು ಮಹದಾಯಿ ತೀರ್ಪು ಬಂದಿದೆ, ಏನೋ ಒಂದು ತೀರ್ಪು ಬಂದಿದೆ, ಆ ತೀರ್ಪನ್ನು ಮಾಡೋಣ ಅಂತಂದ್ರೆ ಫಾರೆಸ್ಟ್ ಅವ್ರ ಕೈಲಿ ಇರೋದು ಒಬ್ಬ ಎಂ ಪಿಯಲ್ಲಿ, ನಮ್ಮಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಒಂದು ತೀರ್ಪು ಕೊಡಕ್ ಆಗ್ತಾ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಟೆಂಡರು ಕರೆದು ಬಿಟ್ಟಿದೀವಿ, ಟೆಂಡರ್ ಕರೆದಾದ್ಮೇಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಈ ಮಧ್ಯದಲ್ಲಿ ನಾನು ಐದು ಸತಿ ಹೋಗಿದ್ದೀನಿ, ಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದೀನಿ, ಎಲ್ಲ ಆಗಿದೆ, ಅದು ಕೂಡ ಮಾಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಕೃಷ್ಣೆದು ಈ ಸಮಸ್ಯೆ, ಇನ್ನೊಂದ್ ಕಡೆ ಕಾವೇರಿದು, ಇನ್ನೊಂದ್ ಕಡೆ ಮಾದಾಯಿದು, ಇನ್ನೊಂದ್ ಕಡೆ ತುಂಗಭದ್ರದು. ಹೆಂಗೆ ನಾವು ನಮ್ಮ ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು? ಸತ್ಯನ ನಾನು ಹೇಳಲೇಬೇಕು ಏನಾಗಿದೆ ಅಂತೇಳಿ. ಆಯ್ತು, ಈಗ ಸೋನಿಯಾ ಇವ್ರಿಗೆ ನಿರ್ಮಲಾ ಸೀತಾರಾಮನ್ ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ. ಕೊಡ್ತೀನಿ ಅಂತ ಹೇಳಿ ಆ ನೀರನ್ನ ಇವತ್ತು ಕೊಡ್ತೀವಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಇವರು ಇವರು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರ್ಸಿಸ್ಬಿಟ್ಟು ಇದ್ರ ಒಳಗಡೆ ಅವರು ಸೇರಿಸಿದ್ದಾರೆ. ಕೊನೆಗೆ ಇವತ್ತುವರೆಗೂ ಒಂದು ರೂಪಾಯಿ ಬಿಡುಗಡೆ ಸಿಕ್ಕಿಲ್ಲ. ಅದನ್ನ ಕೇಳಷ್ಟು ಧ್ವನಿ, ಆತ್ಮಧೈರ್ಯ, ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಇಲ್ಲಿ ಬಂದು ಆಡಳಿತವನ್ನು ಮಾಡಬೇಕು? ಅದಕ್ಕೆ ಈ ವಿಚಾರವನ್ನ ನಾನು ಇಲ್ಲೂ ಕೂಡ ಇದನ್ನ ಪ್ರಸ್ತಾವನೆ ಮಾಡಿದ್ದೀನಿ. ಒಂದು ದಿನ ಈ ರಾಜ್ಯದ ಎಂ ಪಿಗಳು, ಬಿಜೆಪಿ ಎಂ ಪಿಗಳು, ಮೊದಲು ಒಂದು ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ. ಈಗ ಇಪ್ಪತ್ತು ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ ನೂ ಮೂರು ಕಾಸು ಕೊಡಿ, ಕೊಟ್ಟು ಮಾತು ಉಳಿಸ್ಕೊಳ್ಳಿ, ಕೊಟ್ಟು ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಯಾಕೆ ಈ ದೇಶ ಈ ರಾಜ್ಯ ಅದ್ ಹೆಂಗ್ ಎಂ ಪಿಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ಮನೆ ಹೋಗಿ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ ಎಂ ಪಿಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ, ನೀವು ಅದೇ ತಮಿಳ್ನಾಡಿಗೆ ಹೋಗಿ, ನೀವು ಅದೇ ಆಂಧ್ರಾಗ ಹೋಗಿ, ನೀವು whatever may be the issue, they all are joining together. ಇಲ್ಲಿ ಒಬ್ಬರು ಕೂಡ ಹೋಗಿ ಒಂದು ಮಾತನ್ನ ಆಡಕ್ಕೆ ಆಗ್ತಾ ಇಲ್ಲ. ಈ ಈ ರೀತಿ ರಾಜಕಾರಣ ಮಾಡಿಕೊಂಡು ಬರೀ ಎಂ ಪಿ ಸ್ಥಾನಕ್ಕೆ ಆಯ್ತು ಅಂತಂದ್ರೆ what is your commitment to the people of the state? ನಾವು ಯಾರು ಪರ್ಮನೆಂಟ್ ಇವತ್ತು ವಿಧಾನಸೌಧ ಕೆಂಗಲ್ ಹನುಮಂತವ್ರು ಕಟ್ಟರು ಅಂತ ನೆನೆಸ್ಕೊಳ್ತಾ ಇದ್ದಾರೆ, ಕೆಂಪೇಗೌಡರು ಕಟ್ಟಿದ್ರು ಅಂತ ನೆನೆಸ್ಕೊಳ್ತಾ ಇದ್ದಾರೆ. ಇವತ್ತು ಜವಾಹರ್ಲಾಲ್ ನೆಹರು ಅವರು ಕೃಷ್ಣೆಗೆ ಹೋಗಿ ಅವತ್ತಿನ ಕಾಲದಲ್ಲಿ ಇಲ್ಲೇ ಇದೆ ಡೇಟು ಟೈಮು ಎಲ್ಲ ನಾನು ಇಲ್ಲಿ ಬರ್ದಿದ್ದೀನಿ. ಅವರು ಇದನ್ನ ಕೃಷ್ಣ ಇದನ್ನ ವಾಟರ್ ಸಂಬಂಧಪಟ್ಟಂಗೆ ನಮ್ಮ ಅಣೆಕಟ್ಟು ಕಟ್ಟಬೇಕು ಅಂತೇಳಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಇವತ್ತು ಕೃಷ್ಣರಾಜ ಒಡೆಯರ್ನ ಅಮ್ಮಣ್ಣಿನ ಆ ಹೆಣ್ಮಗಳು ವಾಣಿವಿಲಾಸ ಸಾಗರದಲ್ಲಿ ಅವತ್ತು ಚಿನ್ನನ ಅಡ ಇಟ್ಬಿಟ್ಟು ಎಲ್ಲ ಇದ್ದಾರೆ ಮಂತ್ರಿ ಇಟ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ರು ಅಂತ ಇತಿಹಾಸ ಇದೆ. ಹಂಗೆ ಇವತ್ತು ಎಲ್ಲರೂ ಕೂಡ ಅವ್ರನ್ನೆಲ್ಲ ನಾವೆಲ್ಲ ಸ್ಮರಿಸ್ಕೊಳ್ತೀವಿ. ಹಂಗೆ ಏನು ಈ ರಾಜ್ಯಕ್ಕೆ ಕೊಡುಗೆಯನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಒಂದೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ನಾವು ಅಧಿಕಾರ ಎಷ್ಟು ದಿನ ಇರ್ತದೆ ಅನ್ನೋದು ಬಹಳ ಮುಖ್ಯ ಅಲ್ಲ. ಈ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ. ಈ ಭೂಮಿ ಮೇಲೆ ಬದುಕಿರೋಂಥ ಎಲ್ಲರಿಗೂ ನೀರು ಬೇಕು. ಯಾರಿಗ್ ಬೇಡ ನೀರು? ಗಿಡಗಳಿಗೆ ಬೇಡವಾ?